ಎಚ್ ವಿ ನರಸಿಂಹಮೂರ್ತಿಯವರೇ, ಶ್ರೀಮಾನ್ ಸುರೇಂದ್ರ ಅಡಿಗಳೇ, ಸನ್ಮಾನಗೊಂಡ ನನ್ನ ಸ್ನೇಹಿತರೆ, ಸೋಮಯಾಜಿಗಳೇ, ನನ್ನ ವಿದ್ಯಾರ್ಥಿ ನಾಯಿರಿಯವರೇ ಮತ್ತು ಈ ಊರಿನ ಗಣ್ಯರೇ, ಸನ್ಮಾನ ಮಾಡಿದ್ದೀರಿ, ಸಂತೋಷವಾಗಿದೆ. ಎಷ್ಟೋ ಸನ್ಮಾನಗಳು ನನಗೆ ಬಂದದ್ದಿವೆ, ಅವೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಗೌರವಿಸುವುದು ಇವತ್ತಿನದು. ನನ್ನ ಊರಿನಲ್ಲಿ ನನ್ನನ್ನು ಗೌರವಿಸಿದ್ದೀರಿ. ಪ್ರಾಯ ನನಗಿಂತ ನನಗೆ ಸಲ್ಲಬೇಕಾದದಕ್ಕಿಂತ ಹೆಚ್ಚಿಗೆ ಮಾನಪತ್ರದಲ್ಲಿ ಹೊಗಳಿದ್ದೀರಿ. ಎಲ್ಲದಕ್ಕೂ ಧನ್ಯವಾದಗಳು. ಆದರೆ ಒಂದು ವಿಚಾರ, ನನ್ನಂಥವನನ್ನು ನೀವು ಹೊಗಳುವುದು, ಸನ್ಮಾನ ಮಾಡುವುದು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಸಂಬಳ ಪಡೆದಿದ್ದೇನೆ, ಕೆಲಸ ಮಾಡಿದ್ದೇನೆ, ಅಥವಾ ಕೆಲಸ ಮಾಡಿದ್ದೇನೆ, ಸಂಬಳ ಪಡೆದಿದ್ದೇನೆ. ಆದರೆ ಶ್ರೀನಿವಾಸ ಐತಾಟ್ರು, ರಮಾನಂದರಾಯರು, ಕಿಟ್ಟಣ್ಣ ಅವರು ಯಾವ ಸರ್ಕಾರದ ಹಣಕಾಸಿನ ಲೋಭಕ್ಕೂ ಒಳಗಾಗದೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ದುಡಿದಿದ್ದಾರೆ. ಇವರನ್ನು ಗುರುತಿಸಿದ್ದೀರಿ, ಧನ್ಯವಾದಗಳು. ಇದೇ ರೀತಿ ಮುಂದಿನ ಕೆಲವು ವರ್ಷಗಳಲ್ಲಿ ನೀವು ಇದನ್ನು ನಡೆಸ್ಕೊಂಡು ಹೋಗಬೇಕು. ಸಾಧಕರನ್ನು ಅಂತಂದರೆ ಸರ್ಕಾರದ ಆಮಿಷಕ್ಕೆ ಒಳಪಡದೆ, ಸರ್ಕಾರದ ಹಣಕಾಸಿನ ಹಸ್ತಕ್ಷೇಪಕ್ಕೆ ಒಳಗಾಗದೆ, ಹಣಕಾಸಿನ ಸಹಾಯಕ್ಕೆ ಒಳಗಾಗದೆ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ದುಡಿತಾರೆ ಅವರನ್ನು ಸನ್ಮಾನಿಸಬೇಕಾದ್ದು ನಮ್ಮ ಕರ್ತವ್ಯ. ಪ್ರತಿ ವರ್ಷ ಇದು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇರಬೇಕು. ನಾಲ್ಕೇ ಜನ ಅಲ್ಲ, ಬರುವ ವರ್ಷ ಎಂಟು ಜನ ಆಗಬೇಕು. ಹಣಕಾಸಿಂದು ಸಮಸ್ಯೆ ಬರೋದಿಲ್ಲ ಈಗ, ಮೊದಲಿತ್ತು. ಯಾರು ಕೇಳಿದರೂ ಕೊಡ್ತಾರೆ, ಕೇಳದೇನೂ ಹಣ ಬರುತ್ತೆ. ದಯವಿಟ್ಟು ಅದನ್ನು ಮಾಡಿ. ಶ್ರೀಮಾನ್ ನರಸಿಂಹಮೂರ್ತಿಗಳು ನನ್ನ ಸಹೋದ್ಯೋಗಿಗಳು. ಹತ್ತತ್ರ ಇಪ್ಪತ್ತೆಂಟು ಮೂವತ್ತು ವರ್ಷಗಳ ಕಾಲ ನಾವಿಬ್ಬರು ಒಟ್ಟಿಗೆ ಒಂದೇ ಕಾಲೇಜಿನಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ನಮ್ಮ ವಿಷಯಗಳು ಬೇರೆ. ನಂದು ಎಕನಾಮಿಕ್ಸ್ ಆಗಿದ್ರೆ, ಅರ್ಥಶಾಸ್ತ್ರ ಆದರೆ ಅವರದ್ದು ಸಂಸ್ಕೃತ.
ದೊಡ್ಡ ಪಂಡಿತರು. ಇವತ್ತು ನಮ್ಮ ಊರಿಗೆ ಬಂದಿದ್ದಾರೆ. ಮೊದಲು ಬಹುಶಃ ಈ ದೇವಸ್ಥಾನಕ್ಕೆ ಅವರು ಬಂದದ್ದಿಲ್ಲ ಅಲ್ವಾ ಸ್ವಾಮಿ? ನಿಮ್ಮನ್ನು ಗುರುತಿಸಿದ್ದಾರೆ ಅಂತಂದರೆ ನನ್ನ ಈ ಸ್ನೇಹಿತರನ್ನು ಯಾರು ಅವರನ್ನು ಕರೆದಿದ್ದಾರೆ ಅವರನ್ನು ತುಂಬು ಹೃದಯದಿಂದ ನಾನು ಮೆಚ್ತಾ ಇದ್ದೇನೆ. ಸನ್ಮಾನಕ್ಕಾನಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳು, ನಮಸ್ಕಾರ.
ಶ್ರೀಯುತ ರಾಘವೇಂದ್ರ ಭಟ್ ಇವರಿಗೆ ವಂದನೆಗಳು. ಇದೀಗ ಪಾರಂಪಳ್ಳಿ ಶ್ರೀನಿವಾಸ್ ಐತಾಳ್ ನಿಮ್ಮ ಮುಂದೆ.